ಮಗು, ಇಂದೇನಾಯಿತು ಎಂದು ಯೋಚಿಸಿ ಅಳಬೇಡ, ದುಃಖಿಸಬೇಡ. ಈ ದಿನದಂತೆ ನಾಳೆಯೂ ಹೀಗೆ ಇರುವುದಿಲ್ಲ ಕಂದ. ಈ ದಿನ ನಿನಗೆ ದುಃಖ ಸಿಕ್ಕಿದೆ ಎಂದರೆ ನಾಳೆ ಆ ದುಃಖ ಸಂತೋಷವಾಗಿ ಬದಲಾಗುತ್ತದೆ. ನನ್ನಲ್ಲಿ ನಂಬಿಕೆ ಇಟ್ಟು ನಿನಗೆ ನೋವು ಕೊಟ್ಟ ವಿಚಾರವನ್ನು ನನಗೆ ಅರ್ಪಿಸಿ ನೆಮ್ಮದಿಯಿಂದ ನಾಳೆ ಎಲ್ಲ ಸರಿಯಾಗುತ್ತದೆ ಅನ್ನುವ ನಂಬಿಕೆಯಿಂದ ಮಲಗು. ಖಂಡಿತ ಅದೇ ಆಗುತ್ತದೆ. ನಿನ್ನ ಮನಸ್ಸಿನಿಂದ ಅನೇಕ ರೀತಿಯ ನಕಾರಾತ್ಮಕ ಆಲೋಚನೆಗಳನ್ನು ಹೊರಹಾಕು. ಮನಸ್ಸನ್ನು ಖಾಲಿ ಮಾಡು. ಆ ಖಾಲಿಯಾದ ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸು. ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ನೀನು ಗುರಿ ಮುಟ್ಟಬೇಕೆಂದಿರುವ ಯೋಜನೆಗಳ ಬಗ್ಗೆ ಆ ಮನಸ್ಸಿನಲ್ಲಿ ವಿಶ್ವಾಸ ಮೂಡಿಸಿ ಅಂತಹ ದೃಢವಾದ ವಿಶ್ವಾಸಗಳನ್ನು ನಿನ್ನ ಮನಸ್ಸಿನಲ್ಲಿ ನೆಲೆಗೊಳಿಸು. ನಾನು ಗುರಿ ಮುಟ್ಟೇ ಮುಟ್ಟುತ್ತೇನೆ, ದಡ ಸೇರಿಯೇ ತೀರುತ್ತೇನೆ. ನನ್ನ ಜೊತೆ ನನ್ನ ಗುರುವಿದ್ದಾರೆ, ಅವರು ನನ್ನನ್ನು ಗುರಿ ಮುಟ್ಟಲು ಸಹಾಯ ಮಾಡುತ್ತಾರೆ. ನನ್ನ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಅನ್ನುವ ದೃಢ ವಿಚಾರಗಳನ್ನು ನಿನ್ನ ಖಾಲಿಯಾದ ಮನಸ್ಸಿನಲ್ಲಿ ತುಂಬಿಸು ಕಂದ. ಖಾಲಿಯಾದ ಮನಸ್ಸಿನಲ್ಲಿ ನೀನು ಎಂತಹ ವಿಚಾರಗಳನ್ನು ಬೇಕಾದರೆ ಹಾಕಬಹುದು. ಮನಸ್ಸಿನ ಖಿನ್ನತೆಗಳನ್ನು ಹೆಚ್ಚಾಗಿಸುವ ಆಲೋಚನೆಗಳನ್ನು ಹಾಕಬಹುದು. ಹಾಗೆ ನಿನ್ನ ವಿನಾಶದ ದಾರಿಯ ಆಯ್ಕೆಗಳನ್ನು ಹಾಕಬಹುದು. ಹಾಗೆ ನಿನ್ನ ಮುಂದಿನ ಭವಿಷ್ಯದ ಗುರಿ ಮುಟ್ಟುವ ದಡವನ್ನು ಸೇರುವ ಆಸೆಯನ್ನೂ ಕೂಡ ಹಾಕಬಹುದು. ನಿನ್ನ ಮನಸ್ಸನ್ನು ಸಕಾರಾತ್ಮಕವಾದ ಆಲೋಚನೆಗಳಿಂದ, ಸಂತೋಷವಾದ ವಿಚಾರಗಳಿಂದಲೂ ತುಂಬಿಸಬಹುದು. ನಿನ್ನ ಮನಸ್ಸನ್ನು ಇಲ್ಲ ಸಲ್ಲದ ವಿಚಾರಗಳನ್ನು ತುಂಬಿಕೊಳ್ಳುತ್ತಾ ಒದ್ದಾಡುವಂತೆ ಮಾಡಬೇಡ. ಹಾಗಾಗಿ ನಿನ್ನ ಮನಸ್ಸಿನಲ್ಲಿ ಮೂಡುತ್ತಿರುವ ಖಿನ್ನತೆಗಳ, ನಕಾರಾತ್ಮಕತೆಯ ವಿಚಾರಗಳನ್ನು ನಿಲ್ಲಿಸು. ಎಲ್ಲವೂ ನೀನಂದುಕೊಂಡಂತೆ ಸರಿಯಾಗುತ್ತದೆ. ನನ್ನ ಭವಿಷ್ಯ ನನ್ನ ಸಾಯಿಯೇ ಆಗಿದ್ದಾರೆ ಎಂದು ದೃಢವಾಗಿ ನಂಬಿದವರ ಜೊತೆ ನಾನಿದ್ದೇನೆ. ವಿಶ್ವಾಸವಿಡು ಕಂದ. ನೀನು ನನ್ನ ಕೈಗಳನ್ನು ಹಿಡಿದಿದ್ದೀಯ, ಯಾರ ಮುಂದೆಯೂ ತಲೆ ತಗ್ಗಿಸಬೇಡ. ನನ್ನ ಬಳಿ ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರವಿದೆ. ನಾನು ನಿನಗೆ ಮಾರ್ಗದರ್ಶನ ಮಾಡುತ್ತಿರುವೆ, ಚಿಂತೆ ಮಾಡಬೇಡ. ಬಹುಬೇಗನೆ ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರ ಸಿಗುತ್ತದೆ. ಯಾರೂ ನಿನ್ನ ದಾರಿಗೆ ಅಡ್ಡ ಬರಲು ಸಾಧ್ಯವಿಲ್ಲ. ನಾನು ಬಿಡುವುದೂ ಇಲ್ಲ. ಯಾವ ದಾರಿಯಲ್ಲಿ ಸಾಗಿ ನೀನು ಗುರಿ ಮುಟ್ಟುವ ಹಂಬಲವನ್ನು ಇಟ್ಟುಕೊಂಡಿದ್ದೀಯೋ ಮುಂದೆ ಸಾಗು. ನಾನಿದ್ದೇನೆ ನಿನ್ನ ಜೊತೆ. ನೀನು ಮಾಡುತ್ತಿರುವ ಸೇವೆಯ ಮನೋಭಾವನೆಗಳು ನನಗೆ ಸಂತೋಷ ತಂದಿವೆ. ನಿರಂತರವಾಗಿ ಸಂತೋಷವಾಗಿರು ನನ್ನ ಮಗುವೆ. ಮಗು, ನಾನು ಅನೇಕ ಬಾರಿ ನಿನ್ನ ಕೈಗಳನ್ನು ಹಿಡಿದು ನಿನ್ನನ್ನು ಸರಿದಾರಿಗೆ ತರುವ ಪ್ರಯತ್ನವನ್ನು ನಿರಂತರವಾಗಿ ಮಾಡುತ್ತಲೇ ಇರುವೆ. ನಾನು ನೀನು ತಿದ್ದಿಕೊಳ್ಳಲು ಅನೇಕ ಅವಕಾಶಗಳನ್ನು ಕೊಡುತ್ತಲೇ ಇದ್ದೇನೆ. ಆದರೆ ಮನುಷ್ಯ ನನ್ನ ಈ ಪ್ರಯತ್ನವನ್ನು ಅರ್ಥನೇ ಮಾಡಿಕೊಳ್ಳದೆ ಪದೇ ಪದೇ ದುಡುಕುತ್ತಾನೆ, ತಪ್ಪುಗಳನ್ನು ಮಾಡುತ್ತಲೇ ಇರುತ್ತಾನೆ. ಆದರೂ ನಾನು ನಿನ್ನನ್ನು ನಕಾರಾತ್ಮಕ ಆಲೋಚನೆಗಳಿಂದ ದೂರ ಮಾಡಿ ಹಾಗೂ ಒಳ್ಳೆಯ ದಾರಿಯ ಕಡೆಗೆ ನಡೆಸಲು ಹೊಸ ಹೊಸ ವಿಧಾನಗಳನ್ನು ಅನುಸರಿಸುತ್ತಲೇ ಇದ್ದೇನೆ. ಕೆಲವೊಮ್ಮೆ ನಿನಗಿಂತ ಚಿಕ್ಕವರು ನಿನಗೆ ಬುದ್ಧಿ ಹೇಳಿ ದಾರಿ ತೋರಿಸುತ್ತಾರೆ. ನಿನ್ನಿಂದ ತಪ್ಪುಗಳಾದಾಗ ನೀನು ಮಾಡುತ್ತಿರುವುದು ತಪ್ಪು ಎಂದು ಕೆಲವರು ತಿಳಿಸುತ್ತಾರೆ. ಕೆಲವು ಪರಿಸ್ಥಿತಿಗಳು ಎದುರಾಗಿ ನಿನ್ನಿಂದ ತಪ್ಪುಗಳನ್ನು ಮಾಡಿಸುವುದನ್ನು ತಪ್ಪಿಸುತ್ತವೆ. ಈ ರೀತಿಯಾಗಿ ಅನೇಕ ರೀತಿಯ ಅವಕಾಶಗಳನ್ನು ತಿದ್ದಿಕೊಳ್ಳಲು ನಾನು ಕೊಡುತ್ತಲೇ ಇರುವೆ. ನಿನ್ನನ್ನು ನೀನು ಬದಲಿಸಿಕೋ, ನಿನ್ನಲ್ಲಿರುವ ಕೆಲವು ಕೆಟ್ಟ ಅಭ್ಯಾಸಗಳನ್ನು ದೂರ ಮಾಡಿಕೋ. ಈ ರೀತಿಯಾಗಿ ನೀನು ಒಳ್ಳೆಯ ಪರಿವರ್ತನೆಯ ದಾರಿಯ ಆಯ್ಕೆ ಮಾಡಿಕೊಂಡರೆ ನೀನು ಭಾಗ್ಯಶಾಲಿಯಾಗುತ್ತೀಯ. ನೀನು ನನ್ನ ಕೃಪೆಯ ಭಾಗ್ಯದಾರನಾಗಿ ಬದಲಾಗುತ್ತೀಯ. ಆದರೆ ಕೆಲವು ಅಹಂಕಾರಿಗಳು ತಲೆ ತಗ್ಗಿಸಿ ನಡೆಯುವುದನ್ನು ಅವಮಾನ ಎಂದು ಭಾವಿಸುವರು. ನಾನು ನನ್ನದು ಎಂಬ ಮೋಹವನ್ನು ಬಿಟ್ಟು ಬಾಳಲು ಬಯಸುವುದೇ ಇಲ್ಲ. ಅವರಿಗೆ ಅವರ ಅಹಂಕಾರವೇ ಅಲಂಕಾರದ ತರಹ ಅನ್ನಿಸುತ್ತದೆ ಕಂದ. ನನ್ನಲ್ಲಿ ಯಾವುದೇ ಕಮ್ಮಿ ಇಲ್ಲ, ನನಗೆ ಎಲ್ಲ ತಿಳಿದಿದೆ ಅನ್ನುತ್ತಾರೆ. ಸತ್ಯದಿಂದ ದೂರವೇ ಉಳಿಯುತ್ತಾರೆ. ಸತ್ಯದಿಂದ ದೂರ ಹೋಗುವುದು ಎಂದರೆ ನನ್ನಿಂದ ದೂರವಾಗುವುದು ಎಂದರ್ಥ ಮಗು. ನನ್ನಿಂದ ದೂರವಾಗುವುದು ಎಂದರೆ ತನ್ನ ಪ್ರಗತಿಯ ಉದ್ಧಾರದ ದಾರಿಯಲ್ಲಿ ದೊಡ್ಡದಾದ ಕಲ್ಲನ್ನು ತನ್ನ ಕಾಲ ಮೇಲೆ ತಾನೇ ಹಾಕಿಕೊಳ್ಳುವುದು ಎಂದರ್ಥ ಕಂದ. ಯಾರು ನನ್ನನ್ನು ಎಂದಿಗೂ ಮರೆಯುವುದಿಲ್ಲವೋ ಅವರನ್ನು ನಾನೂ ಕೂಡ ಎಂದಿಗೂ ಮರೆಯುವುದಿಲ್ಲ. ಯಾರು ನನ್ನಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ತನ್ನನ್ನು ತಾನು ನನಗೆ ಅರ್ಪಿಸಿ ನಡೆಯುತ್ತಾರೋ, ಎಂತಹ ಸ್ಥಿತಿಯಲ್ಲೇ ಇರಲಿ ನನ್ನಲ್ಲಿ ನಂಬಿಕೆ ಇಟ್ಟು ನಡೆಯುತ್ತಾರೋ, ಅವರ ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿ ಅವರಿಗೆ ಬಂದ ಕಷ್ಟ ದುಃಖಗಳಿಗೆ ನನ್ನನ್ನು ಹೊಣೆ ಮಾಡದೆ, ನನಗೆ ದೋಷಗಳನ್ನು ನೀಡದೆ ಎಲ್ಲವನ್ನ ಶಾಂತವಾಗಿ ಎದುರಿಸುತ್ತಾ ನನ್ನಲ್ಲೇ ದೃಢವಾದ ನಂಬಿಕೆ ಇಟ್ಟು ನನ್ನ ಗುರುವು ನನ್ನ ಜೊತೆಗಿದ್ದಾರೆ, ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಕಳೆಯುತ್ತಾರೆ, ಒಳ್ಳೆಯ ದಾರಿಯನ್ನು ಭವಿಷ್ಯವನ್ನು ಕೊಡುತ್ತಾರೆ ಎಂದು ನಂಬುತ್ತಾರೋ ಸದಾ ಅಂತಹವರ ಜೊತೆಯೇ ನನ್ನ ವಾಸವಿದ್ದೇ ಇರುತ್ತದೆ. ಅಂತಹವರ ಅಂತರಂಗದಲ್ಲೇ ನಾನು ಸ್ಥಿರವಾಗಿ ನೆಲೆಸುತ್ತೇನೆ. ಅವರು ತಮ್ಮ ಪ್ರಾರಬ್ಧ ಕರ್ಮಗಳನ್ನು ನೋವು, ಕಷ್ಟ, ದುಃಖಗಳಿಲ್ಲದೆ ಪಾರು ಮಾಡಿಕೊಳ್ಳುವ ಹಾಗೆ ದಾರಿ ತೋರಿಸುತ್ತೇನೆ, ಸಹಾಯ ಮಾಡುತ್ತೇನೆ. ಅವರ ಪ್ರಾರಬ್ಧ ಕರ್ಮಗಳನ್ನು ನಾನೂ ಸ್ವೀಕರಿಸುತ್ತೇನೆ. ಅವರನ್ನು ನನ್ನ ಕೈಗಳಲ್ಲಿ ಎತ್ತಿಕೊಂಡು ಪ್ರಾರಬ್ಧ ಕರ್ಮ ಎಂಬುವ ಮಹಾಸಾಗರವನ್ನು ದಾಟಿಸಿ ನನ್ನ ನೆಮ್ಮದಿಯ ಜೀವನದ ದಡ ಸೇರಿಸುತ್ತೇನೆ ಕಂದ. ಕಷ್ಟ ದುಃಖಗಳಿಗೆ ಹೆದರಿ ವಿಚಲಿತನಾಗದಂಥ ಧೈರ್ಯವನ್ನು ಅವರಿಗೆ ಕೊಡುತ್ತೇನೆ. ರಕ್ಷಣೆಯನ್ನು ಕಾಲಕಾಲಕ್ಕೆ ನೀಡುತ್ತಲೇ ಇರುತ್ತೇನೆ. ನನ್ನನ್ನೇ ದೃಢವಾಗಿ ನಂಬಿ ನಡೆಯುತ್ತಿರುವ ನನ್ನ ಮಕ್ಕಳ ಮೇಲೆ ನನ್ನ ಕೃಪೆ ಸದಾ ಇದ್ದೇ ಇರುತ್ತದೆ. ನನ್ನ ಆಶೀರ್ವಾದದ ಕೈಗಳು ಸದಾ ರಕ್ಷಣೆಯಾಗಿ ಅವರ ತಲೆಯ ಮೇಲೆ ನಿರಂತರವಾಗಿ ಇದ್ದೇ ಇರುತ್ತವೆ ಕಂದ. ಸಂತೋಷವಾಗಿರು, ಶುಭವಾಗುತ್ತದೆ ಎಲ್ಲವೂ. ಅಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲಿ ನಿನ್ನ ಜೀವನ ಬದಲಾಗುತ್ತದೆ ಮಗು. ನೀನೆಂದಿಗೂ ನಾನು ನನ್ನದು ಎಂಬ ಅಹಂಕಾರದಿಂದ, ಮದದಿಂದ ಬೇರೆಯವರ ಎದುರಿಗೆ ಮತ್ಸರ ತೋರಿಸಬೇಡ. ಈ ನನ್ನ ಸೃಷ್ಟಿಯಲ್ಲಿ ನೀನು ನಿನ್ನದು ಎಂಬುದು ಏನಿಲ್ಲ. ನೀನೂ ಕೂಡ ನನ್ನ ಅಂಶವೇ ಆಗಿದ್ದೀಯ, ಮರೆಯಬೇಡ. ಇಲ್ಲಿ ಎಲ್ಲರ ಜೀವನವು ಒಂದು ನಂಬಿಕೆಯ ಆಧಾರದ ಮೇಲೇ ನಿರ್ಧರಿತವಾಗಿದೆ ಕಂದ. ಇಂದಿನ ದಿನ ದುಃಖದಿಂದ ಕೂಡಿದ್ದರೆ ನಾಳೆಯ ದಿನ ಅದೇ ರೀತಿ ಇರುವುದಿಲ್ಲ. ನಾಳೆ ನಿನ್ನ ದಿನ ಬದಲಾಗುತ್ತದೆ. ಒಳ್ಳೆಯ ಸುಖ ಸಂತೋಷದಿಂದ ಕೂಡುವಂತೆ ನಾನು ಮಾಡುತ್ತೇನೆ. ನನ್ನ ಭರವಸೆಗಳೊಂದಿಗೆ ಸದಾ ನಿಶ್ಚಿಂತೆಯಿಂದ ನೆಮ್ಮದಿಯಾಗಿರು. ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ನಂಬಿಕೆ ದೃಢವಾಗಿರಲಿ, ಅದೇ ನಂಬಿಕೆ ಫಲವಾಗಿ ಮರಳುತ್ತದೆ ಮಗು.
ನೀನು ಎಂತಹ ಕಷ್ಟಗಳೇ ಇರಲಿ, ದುಃಖಗಳೇ ಬರಲಿ, ನೀನು ಎಂದಿಗೂ ಎದೆಗುಂದಿಲ್ಲ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಎಲ್ಲವನ್ನ ಸರಿಪಡಿಸುತ್ತಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಂಬಿಕೆ ಇಟ್ಟು ಬದುಕುತ್ತಿದ್ದೀಯ. ಖಂಡಿತ ಆ ನಂಬಿಕೆಗೆ ಒಳ್ಳೆಯ ಫಲ ಸಿಗುವ ಸಮಯ ಬಂದಿದೆ. ಖಂಡಿತ ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನಿನ್ನ ಕಷ್ಟ ದುಃಖಗಳು ದೂರವಾಗುತ್ತವೆ. ನನ್ನ ಜೊತೆ ನಿನ್ನ ಪಯಣ ಸುಖಕರವಾಗಿ ಮುಂದೆ ಸಾಗಲಿದೆ. ನಂಬಿಕೆ ಇಡು, ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.